ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಜಗತ್ತಿನ ಸೂಪರ್ ಪವರ್ ದೊಡ್ಡಣ್ಣ ಅಂತ ಕರೆಸಿಕೊಳ್ಳೋ ಅಮೆರಿಕ ಇದೆಯಲ್ಲ, ಅಲ್ಲಿನ ಸರ್ಕಾರ ಕಂಪ್ಲೀಟ್ ಆಗಿ ಸ್ಥಗಿತಗೊಂಡಿದೆ. ಹೌದು, ನೀವು ಕೇಳ್ತಾ ಇರೋದು ನಿಜ. US government has shut down ಅಂದ್ರೆ ಏನರ್ಥ? ಅಮೆರಿಕದ ಮಿಲಿಟರಿ ನೆಲೆಗಳು, ಅವರ ದೊಡ್ಡ ದೊಡ್ಡ ಬಂದರುಗಳು, ಜಗತ್ತನ್ನೇ ನಿಯಂತ್ರಿಸುವ FBI ಕಚೇರಿಗಳು ಬಹುತೇಕ ಎಲ್ಲದಕ್ಕೂ ಬೀಗ ಜಡಿಯಲಾಗಿದೆ. ಅಲ್ಲಿ ಕೆಲಸ ಮಾಡುವ ಲಕ್ಷಾಂತರ ಸರ್ಕಾರಿ ನೌಕರರಿಗೆ ನಿಮಗೆ ಸಂಬಳ ಕೊಡೋಕೆ ನಮ್ಮ ಹತ್ರ ದುಡ್ಡಿಲ್ಲ, ನೀವು ಸಂಬಳಗಿಲ್ಲದೆ ಕೆಲಸ ಮಾಡಿ, ಇಲ್ಲಾಂದ್ರೆ ಸುಮ್ಮನೆ ಮನೆಗೆ ಹೋಗಿ ಅಂತ ಹೇಳಲಾಗಿದೆ. ಯೋಚನೆ ಮಾಡಿ, ಎಂಥ ವಿಚಿತ್ರ ಪರಿಸ್ಥಿತಿ ಅಲ್ವಾ? ಕೇವಲ ಏರ್ಪೋರ್ಟ್ಗಳಲ್ಲಿ ವೀಸಾ, ಪಾಸ್ಪೋರ್ಟ್ ಚೆಕ್ ಮಾಡುವ ಇಮಿಗ್ರೇಷನ್ ವಿಭಾಗವನ್ನ ಬಿಟ್ರೆ ಉಳಿದಂತೆ ಇಡೀ ಅಮೆರಿಕ ಸರ್ಕಾರದ ಆಡಳಿತ ಯಂತ್ರವೇ ನಿಂತು ಹೋಗಿದೆ. 2018ರ ನಂತರ ಅಂದ್ರೆ ಸುಮಾರು 7 ವರ್ಷಗಳಲ್ಲೇ ಮೊದಲ ಬಾರಿಗೆ ಇಂಥದ್ದೊಂದು ಸಂಪೂರ್ಣ ಸ್ಥಗಿತಕ್ಕೆ ಅಮೆರಿಕ ಸಾಕ್ಷಿಯಾಗಿದೆ. ಆದ್ರೆ ಯಾಕೆ ಹೀಗಾಯ್ತು? ಅಲ್ಲಿನ ಎರಡು ದೊಡ್ಡ ರಾಜಕೀಯ ಪಕ್ಷಗಳಾದ ಡೆಮೊಕ್ರೇಟ್ಸ್ ಮತ್ತು ರಿಪಬ್ಲಿಕನ್ನರ ನಡುವೆ ನಡೆದ ಆ ಜಗಳವಾದ್ರೂ ಏನು? ಅದಕ್ಕಿಂತ ಮುಖ್ಯವಾದ ಪ್ರಶ್ನೆ ಅಂದ್ರೆ, ನಮ್ಮ ಭಾರತದಲ್ಲಿ ಯಾಕೆ ಹೀಗೆಲ್ಲ ಆಗಲ್ಲ? ನಮ್ಮಲ್ಲೂ ರಾಜಕೀಯ ಪಕ್ಷಗಳು ದಿನಾ ಜಗಳ ಆಡ್ತವೆ, ಪಾರ್ಲಿಮೆಂಟನ್ನೇ ನಿಲ್ಲಿಸಿ ಬಿಡ್ತಾರೆ. ಆದ್ರೂ ಇವತ್ತಿಂದ ಭಾರತ ಸರ್ಕಾರ ಬಂದ್, ಯಾರಿಗೂ ಸಂಬಳಗಿಲ್ಲ ಅಂತ ನಾವು ಯಾವತ್ತೂ ಕೇಳಿಲ್ಲ. ಯಾಕೆ? ಬನ್ನಿ, ಈ ಅಮೆರಿಕನ್ ಶಟ್ಡೌನ್ನ ಸಂಪೂರ್ಣ ಕಥೆಯನ್ನ ಹೇಳ್ತಾ ಹೋಗ್ತೀವಿ. ಇದರ ಹಿಂದಿನ ರಾಜಕೀಯ, ಅಲ್ಲಿನ ವಿಚಿತ್ರ ಕಾನೂನುಗಳು ಮತ್ತು ಭಾರತದ ವ್ಯವಸ್ಥೆ ಇದಕ್ಕಿಂತ ಹೇಗೆ ಭಿನ್ನ ಮತ್ತು ಉತ್ತಮವಾಗಿದೆ ಅನ್ನೋದನ್ನ ಡೀಟೇಲ್ ಆಗಿ ತಿಳಿತಾ ಹೋಗೋಣ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಯಾಕಂದ್ರೆ ಇದು ಕೇವಲ ಅಮೆರಿಕದ ಸಮಸ್ಯೆಯಲ್ಲ, ಇದರ ಪರಿಣಾಮ ಇಡೀ ಜಗತ್ತಿನ ಮೇಲೆ, ನಮ್ಮ ಮೇಲೂ ಸಹ ಆಗಬಹುದು. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಅಸಲಿ ಜಗಳವಾದ್ರೂ ಏನು ಅಂತ ನೋಡೋಣ. ಅಮೆರಿಕದಲ್ಲಿರೋದು ಎರಡೇ ಪ್ರಮುಖ ರಾಜಕೀಯ ಪಕ್ಷಗಳು. ಒಂದು ಈಗಿನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ರಿಪಬ್ಲಿಕನ್ ಪಾರ್ಟಿ, ಇನ್ನೊಂದು ಮಾಜಿ ಅಧ್ಯಕ್ಷ ಜೋ ಬೈಡನ್ ಅವರ ಡೆಮೊಕ್ರೆಟ್ ಪಾರ್ಟಿ. ಇವರಿಬ್ಬರ ನಡುವೆ ಒಂದು ದೊಡ್ಡ ಬಿಕ್ಕಟ್ಟು ಸೃಷ್ಟಿಯಾಗಿದೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಇದು ನಮ್ಮಲ್ಲಿ ಎರಡು ಪಕ್ಷಗಳು ಬಜೆಟ್ ಮಂಡನೆಯ ವಿಚಾರದಲ್ಲಿ ಜಗಳಕ್ಕೆ ನಿಂತ ಹಾಗೆ. ರಿಪಬ್ಲಿಕರ ಆರೋಪ ಏನ್ ಗೊತ್ತಾ? ಅವ್ರಿಗೇನ್ ಹೇಳ್ತಿದ್ದಾರೆ ಗೊತ್ತಾ? ಈ ಡೆಮೊಕ್ರೆಟ್ಸ್ ಪಕ್ಷ ಇದೆಯಲ್ಲ, ಅವರು ಅಕ್ರಮವಾಗಿ ಅಮೆರಿಕ ಒಳಗೆ ನುಸುಳಿರುವ ಲಕ್ಷಾಂತರ ವಲಸಿಗರಿಗೆ ದೇಶದ ಸಾಮಾನ್ಯ ಜನ ಕಟ್ಟುವ ತೆರಿಗೆ ಹಣದಿಂದ ಉಚಿತ ಆರೋಗ್ಯ ಸೇವೆಯನ್ನ ಕೊಡೋಕೆ ಹೊರಟಿದ್ದಾರೆ ಅಂತ, ನಾವು ಇದಕ್ಕೆ ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಅಕ್ರಮ ವಲಸಿಗರನ್ನ ದೇಶದಿಂದ ಹೊರಹಾಕ್ಬೇಕು ಅನ್ನೋ ನಿಲುವನ್ನು ಸಹ ಮೊದಲಿನಿಂದಲೂ ಹೇಳ್ತಾನೆ ಬಂದಿದ್ದಾರೆ. ಹೀಗಿರುವಾಗ ನಮ್ಮ ದುಡ್ಡಲ್ಲಿ ಅವರಿಗೆ ಯಾಕೆ ಸೌಲಭ್ಯವನ್ನ ಕೊಡಬೇಕು ಅನ್ನೋದು ರಿಪಬ್ಲಿಕನ್ನರ ಖಡಕ್ ಪ್ರಶ್ನೆ. ಆದ್ರೆ ಡೆಮೊಕ್ರೆಟ್ಸ್ ಇದನ್ನ ಒಪ್ಕೊಳ್ತಾಗಿಲ್ಲ. ಅವ್ರು ಹೇಳೋದು ಬೇರೆನೇಗಿದೆ. ಇಲ್ಲ ಇಲ್ಲ, ನಮ್ಮ ಬೇಡಿಕೆಗಳು ಬೇರೆನೇ ಇವೆ. ನಾವು ಕೇವಲ ವಲಸಿಗರ ಬಗ್ಗೆ ಮಾತಾಡ್ತಾಗಿಲ್ಲ. ಅಧ್ಯಕ್ಷ ಟ್ರಂಪ್ ಅವರು ಬೇರೆ ದೇಶಗಳಿಗೆ, ಉದಾಹರಣೆಗೆ ಉಕ್ರೇನ್ನಂತಹ ದೇಶಗಳಿಗೆ ಕೊಡ್ತಾಗಿದ್ದ ಆರ್ಥಿಕ ಸಹಾಯವನ್ನ ಕಡಿತಗೊಳಿಸ್ತಾಗಿದ್ದಾರೆ. ಇದು ಜಾಗತಿಕವಾಗಿ ಅಮೆರಿಕದ ವರ್ಚಸ್ಸಿಗೆ ಧಕ್ಕೆ ತರುತ್ತೆ. ಜೊತೆಗೆ ಅಫೋರ್ಡೆಬಲ್ ಕೇರ್ ಆಕ್ಟ್ ಅಡಿಯಲ್ಲಿ ಸಾಮಾನ್ಯ ಅಮೆರಿಕನರಿಗೆ ಸಿಗ್ತಾಗಿದ್ದ ಆರೋಗ್ಯ ವಿಮೆಯ ಸಬ್ಸಿಡಿಗಳನ್ನ ಮುಂದುವರಿಸಬೇಕು. ಇಂತಹ ಹಲವು ಬೇಡಿಕೆಗಳು ನಮ್ಮದು ಅಂತ ಡೆಮೊಕ್ರೆಟ್ಸ್ ವಾದಿಸ್ತಾಗಿದ್ದಾರೆ. ಹೀಗೆ ನೀವು ಅಕ್ರಮ ವಲಸಿಗರಿಗೆ ದುಡ್ಡು ಸುರಿತಾ ಇದ್ದೀರಿ ಅಂತ ರಿಪಬ್ಲಿಕನ್ನರು, ಇಲ್ಲ, ನಾವು ದೇಶದ ಸಾಮಾನ್ಯ ಜನ ಮತ್ತು ವಿದೇಶಾಂಗ ನೀತಿಯ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ಡೆಮೊಕ್ರೆಟ್ಸ್. ಹೀಗೆ ಒಬ್ಬರಿಗೊಬ್ಬರು ಆರೋಪ ಪ್ರತ್ಯಾರೋಪ ಮಾಡ್ಕೊಳ್ತಾ ದೇಶದ ಖರ್ಚು ವೆಚ್ಚಗಳಿಗೆ ಬೇಕಾದ ಬಿಲ್ಲನ್ನ ಪಾಸ್ ಮಾಡುವುದಕ್ಕೆ ಒಪ್ಲೇ ಇಲ್ಲ. ಅಮೆರಿಕದ ಸಂಸತ್ತಿನಲ್ಲಿ ಈ ಬಿಲ್ ಪಾಸ್ ಆಗ್ಲೇ ಇಲ್ಲ. ಪರಿಣಾಮ ಸರ್ಕಾರಕ್ಕೆ ಬೀಗ ಬಿದ್ದಿದೆ. ಸರ್ಕಾರಕ್ಕೆ ಬೀಗ ಹಾಕುವ ಆ ವಿಚಿತ್ರ ಕಾನೂನಾದರೂ ಯಾವುದು ಅಂತ ನೀವು ಕೇಳಬಹುದು. ಅವರು ಜಗಳ ಆಡಿದ್ರೆ ಆಡ್ಕೊಳ್ಳಿ, ಅದಕ್ಕೆ ಸರ್ಕಾರ ಯಾಕೆ ಬಂದ್ ಆಗ್ಬೇಕು? ನಮ್ಮಲ್ಲೂ ಹೀಗೆಲ್ಲ ಜಗಳ ಆಗುತ್ತಲ್ಲ, ಸರ್ಕಾರ ಮಾತ್ರ ನಡೀತಾನೆ ಇರುತ್ತೆ. ಇಲ್ಲೇ ಇರೋದು ಸ್ನೇಹಿತರೆ ಅಸಲಿ ಟ್ವಿಸ್ಟ್. ಅಮೆರಿಕ ಮತ್ತು ಭಾರತದ ವ್ಯವಸ್ಥೆಗೆ ಇರೋ ದೊಡ್ಡ ವ್ಯತ್ಯಾಸವೇ ಇದು. ಅಮೆರಿಕದಲ್ಲಿ the anti deficiency act ಅಂತ ಒಂದು ಬಹಳ ಹಳೆಯ ಮತ್ತು ಕಠಿಣವಾದ ಕಾನೂನಿದೆ. ಈ ಕಾನೂನು ಏನ್ ಹೇಳುತ್ತಂದ್ರೆ, ಸರ್ಕಾರದ ಖರ್ಚು ವೆಚ್ಚಗಳಿಗೆ ಸಂಸತ್ತಿನ, ಅಂದ್ರೆ ಅಲ್ಲಿ ಕಾಂಗ್ರೆಸ್ ಅಂತ ಕರೀತಾರೆ, ಅನುಮೋದನೆ ಸಿಕ್ಕಿಲ್ಲ ಅಂದ್ರೆ ಸರ್ಕಾರ ತನ್ನ ಖಜಾನೆಗಿಂದ ಒಂದು ಪೈಸೆ ಕೂಡ ಖರ್ಚು ಮಾಡುವಂತಿಲ್ಲ. ಅದರರ್ಥ ಹೊಸ ಹಣಕಾಸು ವರ್ಷ ಅಂದ್ರೆ ಅಕ್ಟೋಬರ್ 1 ಶುರುವಾಗುವ ಮೊದಲು ಮುಂದಿನ ವರ್ಷದ ಖರ್ಚುಗಳಿಗೆ ಬೇಕಾದ ಬಜೆಟ್ ಪಾಸ್ ಆಗ್ಲೇಬೇಕು. ಒಂದು ವೇಳೆ ರಾಜಕೀಯ ಪಕ್ಷಗಳ ನಡುವಿನ ಜಗಳದಿಂದ ಆ ಬಜೆಟ್ ಪಾಸ್ ಆಗ್ಲಿಲ್ಲ ಅಂದ್ರೆ ಆಕ್ಟ್ ಪ್ರಕಾರ ಸರ್ಕಾರ ಸಂಪೂರ್ಣವಾಗಿ ಸ್ಥಗಿತಗೊಳ್ಳುತ್ತೆ. ನೌಕರರಿಗೆ ಸಂಬಳ ಕೊಡೋಕೆ ದುಡ್ಡಿಲ್ಲ, ಕಚೇರಿಗಳನ್ನ ನಡೆಸೋಕೂ ದುಡ್ಡಿಲ್ಲ, ಯಾವುದೇ ಯೋಜನೆಗೆ ಹಣ ಬಿಡುಗಡೆ ಮಾಡುವಂತಿಲ್ಲ, ಎಲ್ಲವೂ ಬಂದಾಗಿ ಬಿಡುತ್ತೆ. ಇದು ಎಷ್ಟೊಂದು ಅಪಾಯಕಾರಿ ಕಾನೂನಲ್ವಾ? ಕೇವಲ ರಾಜಕೀಯ ಜಿದ್ದಾಜಿದ್ದಿಗಾಗಿ ಇಡೀ ದೇಶದ ಆಡಳಿತವನ್ನೇ ಒತ್ತೆಯಾಳಾಗಿ ಇಟ್ಕೊಂಡ ಹಾಗೆ. ಇದೇ ಕಾರಣಕ್ಕೆ ಇಂದು ಅಮೆರಿಕದ ಮಿಲಿಟರಿ ಸಿಬ್ಬಂದಿ ಸಂಬಳವಿಲ್ಲದೆ ಕೆಲಸ ಮಾಡಬೇಕಾಗಿದೆ. ದೇಶದ ಸುರಕ್ಷತೆಗೆ ಕುತ್ತು ತರುವಂತಹ ಪರಿಸ್ಥಿತಿಗಿದು. ಲಕ್ಷಾಂತರ ಕುಟುಂಬಗಳು ತಮ್ಮ ಮುಂದಿನ ತಿಂಗಳ ಮನೆ ಬಾಡಿಗೆ, ಮಕ್ಕಳ ಫೀಸ್ ಹೇಗೆ ಕಟ್ಟೋದು ಅಂತ ಚಿಂತೆಯಲ್ಲಿವೆ. ಸ್ನೇಹಿತರೆ, ಈಗ ನಿಮಗೆ ಕುತೂಹಲ ಬಂದಿರಬಹುದು, ಹಾಗಾದ್ರೆ ನಮ್ಮ ಭಾರತದಲ್ಲಿ ಈ ಪರಿಸ್ಥಿತಿ ಯಾಕೆ ಬರೋದಿಲ್ಲ? ನಮ್ಮ ಸಂವಿಧಾನ ರಚನಾಕಾರರು ನಿಜಕ್ಕೂ ದೂರದೃಷ್ಟಿಯನ್ನ ಉಳ್ಳವರು ಸ್ನೇಹಿತರೆ. ಅವರು ಇಂತಹ ಒಂದು ಸಂಕಷ್ಟ ಭಾರತಕ್ಕೆ ಬಾರದಿರಲಿ ಅಂತ ಒಂದು ಅದ್ಭುತವಾದ ವ್ಯವಸ್ಥೆಯನ್ನೇ ರೂಪಿಸಿದ್ದಾರೆ. ಅದರ ಹೆಸರು VoteOnAccount ಅಂತ. ನಮ್ಮಲ್ಲಿ ಏನಾಗುತ್ತಂದ್ರೆ, ಒಂದು ವೇಳೆ ಯಾವುದೇ ಕಾರಣದಿಂದ, ಉದಾಹರಣೆಗೆ ಚುನಾವಣೆಗಿರಬಹುದು ಅಥವಾ ರಾಜಕೀಯ ಗದ್ದಲವಿರಬಹುದು, ಪೂರ್ಣ ಪ್ರಮಾಣದ ಬಜೆಟ್ ಸಮಯಕ್ಕೆ ಸರಿಯಾಗಿ ಪಾಸ್ ಆಗದೇ ಇದ್ರೆ ಸರ್ಕಾರ VoteOnAccount ಅನ್ನೋ ಒಂದು ಪ್ರಸ್ತಾಪವನ್ನ ಸಂಸತ್ತಿನಲ್ಲಿ ಮಂಡಿಸುತ್ತೆ. ಇದರ ಮೂಲಕ ಸರ್ಕಾರ ದೇಶದ ಅತ್ಯಗತ್ಯ ಖರ್ಚುಗಳಿಗಾಗಿ, ಅಂದ್ರೆ ಸರ್ಕಾರಿ ನೌಕರರ ಸಂಬಳ ಇರಬಹುದು, ದೇಶದ ರಕ್ಷಣಾ ಇಲಾಖೆಯ ಖರ್ಚುಗಳಿರಬಹುದು ಮತ್ತು ನಡೀತಾ ಇರುವ ಯೋಜನೆಗಳಿಗೆ ಬೇಕಾದ ಹಣವನ್ನ ಭಾರತದ ಸಂಚಿತ ನಿಧಿಯಿಂದ, ಅಂದ್ರೆ ಕನ್ಸಾಲಿಡೇಟೆಡ್ ಫಂಡ್ ಆಫ್ ಇಂಡಿಯಾ ಇಂದ ಮುಂಗಡವಾಗಿ ತೆಗೆದುಕೊಳ್ಳಬಹುದು. ಸಾಮಾನ್ಯವಾಗಿ ಇದು 2 ತಿಂಗಳ ಖರ್ಚಿಗೆ ಸಾಕಾಗುವಷ್ಟು ಹಣವಾಗಿರುತ್ತೆ. ಈ 2 ತಿಂಗಳ ಒಳಗೆ ರಾಜಕೀಯ ಪಕ್ಷಗಳು ಒಂದು ಒಮ್ಮತಕ್ಕೆ ಬಂದು ಪೂರ್ಣ ಬಜೆಟ್ ಅನ್ನ ಪಾಸ್ ಮಾಡಲೇಬೇಕಾಗುತ್ತೆ. ಈ ವೋಟ್ ಆನ್ ಅಕೌಂಟ್ ಅನ್ನೋ ಸುರಕ್ಷಾ ಕವಚ ಇರೋದ್ರಿಂದ ನಮ್ಮಲ್ಲಿ ರಾಜಕೀಯ ಜಗಳಗಳು ಎಷ್ಟೇ ತಾರಕಕ್ಕೇರಿದ್ರೂ ದೇಶದ ಆಡಳಿತ ಚಕ್ರ ಎಂದಿಗೂ ನಿಲ್ಲೋದಿಲ್ಲ. ಸರ್ಕಾರಿ ಕೆಲಸಗಳು, ಸಾರ್ವಜನಿಕ ಸೇವೆಗಳು, ದೇಶದ ರಕ್ಷಣೆ ಯಾವುದಕ್ಕೂ ಹಣದ ಕೊರತೆ ಆಗೋದಿಲ್ಲ. ಇದು ನಮ್ಮ ಸಂವಿಧಾನ ನಮಗೆ ಕೊಟ್ಟಿರುವಂತಹ ಶಕ್ತಿ. ಅಮೆರಿಕದ ವ್ಯವಸ್ಥೆಯಲ್ಲಿ ಈ ರೀತಿಯ ಯಾವುದೇ ಸೇಫ್ಟಿ ನೆಟ್ ಇಲ್ಲ. ಅಲ್ಲಿ ಒಪ್ಪಿದ್ರೆ ಪೂರ್ತಿ, ಇಲ್ಲವಾದ್ರೆ ಶೂನ್ಯವಾಗಿರುತ್ತೆ. ಹಾಗಾದ್ರೆ ಈ ಅಮೆರಿಕನ್ ಶಟ್ಡೌನ್ ಎಷ್ಟು ದಿನ ನಡೆಯಬಹುದು? ಇದು ಟ್ರಂಪ್ ಮತ್ತು ಬೈಡನ್ ನಡುವಿನ ಪ್ರತಿಷ್ಠೆಯ ಕಣವಾಗಿ ಮಾರ್ಪಟ್ಟಿದೆ. ಯಾರು ಕೂಡ ಹಿಂದೆ ಸರಿಯಲು ತಯಾರಿಲ್ಲ ಸ್ನೇಹಿತರೆ. ಈ ಸ್ಥಗಿತ ಒಂದೆರಡು ವಾರಗಳ ಕಾಲ ಮುಂದುವರೆದ್ರೂ ಅಮೆರಿಕದ ಆರ್ಥಿಕತೆಗೆ ನೂರಾರು ಬಿಲಿಯನ್ ಡಾಲರ್ ನಷ್ಟವಾಗಲಿದೆ. ಈಗಾಗಲೇ ಆರ್ಥಿಕ ಹಿಂಜರಿತದ ಭೀತಿಯಲ್ಲಿರುವ ಅಮೆರಿಕಕ್ಕೆ ಇದು ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಅಮೆರಿಕ ಸೀನಿದ್ರೆ ಇಡೀ ಜಗತ್ತಿಗೆ ನೆಗಡಿಯಾಗುತ್ತೆ ಅನ್ನೋ ಮಾತಿದೆ. ಅಮೆರಿಕದ ಆರ್ಥಿಕತೆ ಕುಸಿದ್ರೆ ಅದರ ನೇರ ಪರಿಣಾಮ ಭಾರತದ IT ಕಂಪನಿಗಳು, ನಮ್ಮ ಷೇರು ಮಾರುಕಟ್ಟೆ ಮತ್ತು ಜಾಗತಿಕವಾಗಿ ವ್ಯಾಪಾರ ಮಾಡುವ ನಮ್ಮ ಉದ್ಯಮಗಳ ಮೇಲೆ ಬೀಳುತ್ತೆ. ಹಾಗಾಗಿ ಇದು ಕೇವಲ ಅಮೆರಿಕದ ಆಂತರಿಕ ಸಮಸ್ಯೆಯಾಗಿ ಉಳಿದಿಲ್ಲ ಸ್ನೇಹಿತರೆ. ಈ ರಾಜಕೀಯ ಜಟಾಪಟಿಯಲ್ಲಿ ಗೆಲ್ಲೋದ್ಯಾರು ಸೋಲೋದ್ಯಾರು ಅನ್ನೋದಕ್ಕಿಂತ ಸಾಮಾನ್ಯ ಅಮೆರಿಕನ್ ಪ್ರಜೆಯ ಗತಿಯೇನು ಮತ್ತು ಜಗತ್ತಿನ ಆರ್ಥಿಕತೆಯ ಮೇಲೆ ಇದರ ಪರಿಣಾಮ ಏನಾಗಬಹುದು ಅನ್ನೋದೇ ನಮ್ಮ ಮುಂದಿನ ಅತಿದೊಡ್ಡ ಪ್ರಶ್ನೆ. ಸ್ನೇಹಿತರೆ, ಅಮೆರಿಕದ ಈ ವಿಚಿತ್ರ ಶಟ್ ಡೌನ್ ರಾಜಕೀಯದ ಬಗ್ಗೆ ಮತ್ತು ಭಾರತದ ಅದ್ಭುತ ವೋಟ್ ಆನ್ ಅಕೌಂಟ್ ವ್ಯವಸ್ಥೆಯ ಬಗ್ಗೆ ನಿಮ್ಗೇನನ್ಸುತ್ತೆ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.